ದುಗ್ಗಸಂದ್ರ ಹೋಬಳಿಯ ಯುವ ನಾಯಕ, ನಮ್ಮ ಪಂಚಾಯಿತಿ ಮಟ್ಟದ ಯುವ ನಾಯಕ ಮತ್ತು ಮುಳಬಾಗಿಲು ತಾಲೂಕು ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷರಾದಂತಹ ಚಿಕ್ಕನಹಳ್ಳಿ ಶಿವರಾಜನ್ ಅವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮತ್ತು ಪಕ್ಕದ ತಾಲೂಕು ಶ್ರೀನಿವಾಸಪುರದಲ್ಲಿ ನಮ್ಮ ಶಿವರಾಜಣ್ಣವರು ಒಳ್ಳೆ ಬಡಬಗ್ಗರಿಗೆ, ದೀನದಲಿತರಿಗೆ ಯಾವತ್ತು ಸಹಾಯ ಮಾಡಿರ್ತಾರೆ. ಸ್ಕೂಲ್ಗಳಲ್ಲಿ ಬುಕ್ಸ್ ಕೊಡೋದು, ಇನ್ನೊಂದು ಎಲ್ಲ ಕೊಡ್ತಾ ಇರ್ತಾರೆ. ಅದೇ ರೀತಿ ನಮ್ಮ ಪಂಚಾಯತಿಯಲ್ಲಾಗ್ಲಿ, ನಮ್ಮ ಹೋಬಳಿಯಲ್ಲಾಗ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಸೇರಿ ಇವ್ರಿಗೆ ನೆಕ್ಸ್ಟ್ ಒಂದು ಜೆಡ್ ಪಿ ಆಗ್ಲಿ, ಒಂದು ಟಿ ಪಿ ಎಸ್ ಆಗ್ಲಿ, ಇವ್ರಿಗೆ ಅಧಿಕಾರ ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇವರು ಎಲ್ಲ ಸರ್ವ ಜನಾಂಗದ ನಾಯಕರು. ಇವರು ಇವ್ರ ಹತ್ರ ಭೇದ ಭಾವ ಯಾವುದೇ ಇಲ್ಲ. ಎಲ್ಲರನ್ನೂ ಸರಿಸಮಾನವಾಗಿ ನೋಡುವಂತಹ ಒಂದು ಆ, ನಾಯಕ. ಅದಕ್ಕೆ ಇವ್ರಿಗೆ ದೇವರು ಇನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮ ಮುಳಬಾಗಿಲು ತಾಲೂಕಿನ ಆ, ಮಾಜಿ ಕೌನ್ಸಿಲರ್ ಡಿ ಜೆ ಮಂಜಣ್ಣ ಅವರು, ಕೆಜಿಎಂ ಅಭಿಮಾನ ಬಳಗದ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಪಕ್ಷಾತೀತವಾಗಿ ಬೆಳಗ್ಗೆಯಿಂದ ಜಾಸ್ತಿ ಜನ ಇವ್ರಿಗೆ ಅ- ಅ- ಅಪಾರವಾದಂತಹ ವಿಶೇಷನ್ನು ತಿಳಿಸಿರ್ತಾರೆ ಅವ್ರಿಗೆ. ಅದೇ ರೀತಿಯಾಗಿ ಎಲ್ರಿಗೂ ನಮ್ಮ ಶಿವರಾಜಣ್ಣ ಮತ್ತು ನಮ್ಮ ಸಂಗಡಿಗರಿಂದ ಅವ್ರಿಗೆ ನಾವು ಶುಭಾಶಯ ತಿಳಿಸುತ್ತೇವೆ.
ಮೊದಲಿಗೆ ಚಿಕ್ಕನಳ್ಳಿ ಶಿವರಾಜಣ್ಣ ಅವರಿಗೆ ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವರು ಇದು ಈಗಾಗಲೇ ಎಲ್ಲಾ ಕಾರ್ಯಗಳನ್ನು ಇಂತಹದೇ ಅಂತ ಹೇಳಲಿಕ್ಕಿಲ್ಲ. ಸೊ ಎಲ್ಲ ಕಾರ್ಯಗಳಲ್ಲೂ ಮುಂದೆ ನಿಂತು ನಾನಿದ್ದೀನಿ ಅಂತ ಮುಂದೆ ಬಂದು ಸಹಾಯ ಮಾಡ್ತಿದ್ದಾರೆ. ಬಡ ಬಗ್ಗರಿಗಾಗಲಿ, ಯಾವುದೇ ರೀತಿ ಏನಾದ್ರು ಕೇಳಿದ್ರೆ ಅವರು ಮುಂದೆ ಬರ್ತಿದ್ದಾರೆ. ಅವರಿಂದ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೇನು ಅವ್ರು ಮುಂದೆ ಬಂದು ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಿದ್ದಾರೆ. ಅವ್ರಿಗೆ ಇದೇ ರೀತಿ ಆಯುರ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡ್ಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಅವರ ಜೀವನ ಮುಂದಿನ ಮುಂದಿನ ರಾಜಕೀಯ ಜೀವನ ಹಾಗೆ ಒಕ್ಕಲಿಗರ ಯುವ ವೇದಿಕೆಯಿಂದ ಆದಷ್ಟು ಬೇಗ ಇನ್ನ ರಾಜ್ಯ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆತ್ಮೀಯ ಸ್ನೇಹಿತ, ನನ್ನ ಹಿತೈಷಿ ಹಾಗೂ ನನ್ನ ಮಾರ್ಗದರ್ಶಕನಾದ ಸ್ನೇಹಿತ, ಅಣ್ಣನ ಸಮಾನದ ಸಿ ಆರ್ ಶಿವರಾಜ್ ಅವರಿಗೆ ದಿನ ಹುಟ್ಟುಹಬ್ಬದ ಆಚರಿಸ್ಕೊಳ್ತಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಅವರು ಇದೇ ರೀತಿಯಾಗಿ ಉನ್ನತ ಮಟ್ಟಕ್ಕೆ ಬೆಳೀಲಿ, ಇನ್ನ ಅವರು ಜೀವನ ಉತ್ತುಂಗಕ್ಕೆ ಇರ್ಲಿ, ರಾಜಕೀಯವಾಗಿ ಆರು ಆರೋಗ್ಯ ಭಾಗ್ಯಗಳನ್ನೆಲ್ಲ ಕೊಟ್ಟು ದೇವರು ಅವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಏನೋ ನನ್ನ ತಮ್ಮನಾದ ಶಿವರಾಮ್ ಶಿವರಾಜ್ ಹುಟ್ಟುಹಬ್ಬದ ಶುಭಾಶಯಗಳನ್ನ ಎಲ್ಲರೂ ನಮ್ಮ ಸ್ನೇಹಿತರು ಎಲ್ಲರೂ ಬಂದು ಶುಭ ಕೊಡ್ತಾ ಇದ್ದೀವಿ. ಏನಂದ್ರೆ ಇಂಥ ಹುಟ್ಟುಹಬ್ಬ ಶುಭಾಶಯಗಳನ್ನು ನೂರಾರು ಮಾಡಬೇಕು. ಆ ದೇವರು ಕುರುಮಲ ದೇವ, ಕುರುಮಲ ವಿನಾಯಕರು, ಮುಳಬಾಗಿಲು ಆಂಜನೇಯ ಸ್ವಾಮಿ ಅವರ ಆಶೀರ್ವಾದ ನಮ್ಮ ಶಿವರಾಜ್ಗೆ ಯಾವಾಗಲೂ ಇರ್ಬೇಕಂತ ಎಲ್ಲರೂ ಆಶೀರ್ವಾದ ಅವರಿಗೆ ಬೇಕು. ಅವರಿನ್ನ ಉನ್ನತ ಮಟ್ಟಕ್ಕೆ ಹೋಗಿ ಒಳ್ಳೆಯ ಉನ್ನತ ಮಟ್ಟದಲ್ಲಿ ಅವರಿದ್ರೆ ನಾವೆಲ್ಲರೂ ಅವರ ಹಿಂದೆ ಇದ್ದು ಅವರು ಸಪೋರ್ಟ್ ಮಾಡಿ ನಾವು ಇರ್ತೀವಿ ಅಂತೇಳಿ ಒಂದು ಈ ಶುಭಾಶಯಗಳನ್ನು ಕೊಡ್ತೀವಿ.
ಇವತ್ತು ನಮ್ಮ ಚಿಕ್ಕನಹಳ್ಳಿ ಶಿವರಾಜನ್ನ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಿನ್ನೆಯಿಂದ ಅವರು ಅನ್ನದಾನಗಳು ಮತ್ತೆ ಅವ್ರ ಹುಟ್ಟುಹಬ್ಬದ ದಿವಸನೇ ಶಾಲೆಗಳಲ್ಲಿ ಎಲ್ಲ ಅವ್ರ ಕಾರ್ಯಕ್ರಮ ಸೇವೆ ಅನ್ನೋದು ಮಾಡ್ಕೊಂಡ್ ಬರ್ತಾ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರು ನಿರಂತರವಾಗಿ ಅವ್ರ ಸೇವೆ ಇರಲಿ. ಈ ತಾಲೂಕಿನಲ್ಲಿ ಹಲವಾರು ಸೇವೆಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರು ಚೆನ್ನಾಗಿ ದೇವರ ಆರೋಗ್ಯ ಕೊಡ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ.
जन्मदिनमिदम् ऐ प्रिय सखे, जन्मदिनमिदम् ऐ प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भवशतायुषी, प्रार्थयामहे भवशतायुषी। ईश्वरः सदा त्वां च रक्षतु, ईश्वरः सदा त्वां च रक्षतु।
ಈ ದಿನ ನಮ್ಮ ಆತ್ಮ ಸ್ನೇಹಿತರು ಆದ ಶಿವರಾಜಣ್ಣವರು, ನಾವು ಬಾಲ್ಯದ ಮಿತ್ರರು ಹಾಗೂ ಒಂದೇ ಕಾಲೇಜಿನಲ್ಲಿ ಓದಿ ವಿದ್ಯಾಭ್ಯಾಸವನ್ನು ಮುಗಿಸಿ ನಾವು ವಕೀಲ ವೃತ್ತಿಯಲ್ಲಿ ಕಡೆ ಹೋದ್ರೆ, ನಮ್ಮ ಶಿವರಾಜಣ್ಣವರು ರಾಜಕೀಯ, ಸಮಾಜ ಸೇವೆ, ಈ ರೀತಿ ಹಲವು ಸಂಘ ಸಂಸ್ಥೆಗಳು ಮತ್ತು ಬಡವರಿಗೆ, ಬಡ ವಿದ್ಯಾರ್ಥಿಗಳಿಗೆ, ಅನಾಥಾಶ್ರಮಗಳಿಗೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಇಲ್ಲ ಅಂದ್ರೂ ಪರೋಕ್ಷವಾಗಿ ಎಷ್ಟೋ ಮಾಡಿದ್ದಾರೆ. ಇವರ ಒಂದು ಹುಟ್ಟಹಬ್ಬ ಹೋದ ವರ್ಷನೂ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಈ ವರ್ಷನೂ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೂ ಇವರ ಒಂದು ಮುಂದಿನ ಜೀವನ ಉಜ್ವಲವಾಗಲಿ, ಸಮಾಜ ಸೇವೆಯಲ್ಲಿ ತೊಡಗಲಿ. ಮುಂದಿನ ದಿನಗಳಲ್ಲಿ ಇವರ ಇನ್ನೂ ಹೆಚ್ಚು ಹೆಚ್ಚಾಗಿ ಸಮಾಜ ಸೇವೆ ಮತ್ತು ಆರ್ಥಿಕತೆಯಲ್ಲಿ ಹಿಂದುಳಿದಕ್ಕಂಥ ವಿದ್ಯಾರ್ಥಿಗಳಿಗೂ, ಬಡ ಮಕ್ಕಳಿಗೂ, ಬಡ ತಾಯಿಗಳಿಗೆಲ್ಲ ಆದರ್ಶವಾಗಲಿ, ಅವರು ಎಲ್ಲರಿಗೂ ಸಹಾಯ ಮಾಡತಕ್ಕಂಥ ದೇವರ ಶಕ್ತಿ ತುಂಬಲಿ ಅಂತ ಹಾರೈಸುತ್ತಾ, ಮತ್ತೊಮ್ಮೆ ನನ್ನ ಮಿತ್ರರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ಬಯಸುತ್ತಿದ್ದೇನೆ.
जीवनं तव भवतु सार्थकम्, जीवनं तव भवतु सार्थकम्। जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्, सर्वदा मुदम्, सर्वदा मुदम्।
संस्कृतस्य सेवनम्, संस्कृतस्य सेवनं, संस्कृताय जीवनं, लोकहितसमृद्धये भवतु।
ಈ ದಿನ ನನ್ನ ಹುಟ್ಟಹಬ್ಬಕ್ಕೆ ಶುಭ ಕೋರಿದಂತಹ ಎಲ್ಲರೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು ತಿಳಿಸ್ತೇನೆ. ಏನಂದ್ರೆ ಇವತ್ತು ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮ ಸರಳತನೆಯಿಂದ ಮಾಡ್ಕೊಳ್ಬೇಕು ಅಂತ ನಾವು ತುಂಬಾ ದಿನದಿಂದ ಕೂಡ ಸರಳತನೆಯಿಂದಾನೇ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಅಭಿಮಾನ ಬಳಗ ಹಾಗೂ ನಮ್ಮ ಹಿರಿಯರು ಎಲ್ಲ ಸೇರಿ ಸಿಂಪಲ್ ಆಗಿ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದಿನ ವರ್ಷ ಕೂಡ ನಾನು ಸರಳವಾಗಿ ಮಾಡ್ಬೇಕು ಅಂತ ತುಂಬಾ ಜನಕ್ಕೆ ನನ್ನಿಂದ ಆಗೋ ಕೈಲಾರದ ಸಹಾಯ ಮಾಡಬೇಕು ಅಂತ ಬಡಬಗ್ಗರಿಗೆ ಅನುಕೂಲ ಆಗುವಂತ ಒಂದು ದಿನಸಿ ಕಿಟ್ ಕೊಡೋದಾಗ್ಲಿ, ಬುದ್ಧಿವಾನ್ ಮಕ್ಕಳಿಗೆ ತಟ್ಟೆ ಲೋಟ ಕೊಡೋದಾಗ್ಲಿ, ಮತ್ತೆ ನೋಟ್ ಬುಕ್ಸ್ ಕೊಡೋದಾಗ್ಲಿ, ಇನ್ನು ನನ್ನ ಕೈಲಾದಂತಹ ಸೇವೆಯನ್ನು ಹಿಂದಿನ ವರ್ಷದ ಕೂಡ ಮಾಡ್ಕೊಂಡು ಬಂದೆ. ಅದೇ ರೀತಿಯಲ್ಲಿ ಕೂಡ ನಮ್ಮೆಲ್ಲರ ಸ್ನೇಹಿತರ, ನಮ್ಮ ಸ್ನೇಹಿತರ ಒಂದು ಮಾರ್ಗದರ್ಶನ, ಅವರು ಕೊಡುವಂತ ಒಂದು ಮಾತಿನ ಒಂದು ಭರವಸೆಯಿಂದ ನಾವು ಕೂಡ ಏನು ನಮ್ಮದು ಅದ್ದೂರಿಯಾಗಿ ಮಾಡುವಂತ ಕೆಲಸ ಕಾರ್ಯಗಳ ಬಗ್ಗೆ ಬಿಟ್ಟು ಬೇರೆ ಏನಾದರೂ ನಮ್ಮನಿಂದ ಆಗುವಂತ ಒಂದು ಸಣ್ಣ ಹಲಿಲ ಸೇವೆಯನ್ನು ಮಾಡಬೇಕು ಅಂತ ಇವತ್ತಿನ ದಿನ ನಾವು ಏನು ಮನಸ್ಸು ಮಾಡಿ ಮಾಡ್ತಾ ಇದ್ವಿ. ನಿಜವಾಗ್ಲೂ ಅದು ನನಗೆ ತೃಪ್ತಿಕರವಾಗಿರ್ತದೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ನಾವು ದುಂದು ವೆಚ್ಚ ಮಾಡಿ ಏನೋ ಅದನ್ನ ದುರುಪಯೋಗ ಮಾಡೋ ಬದಲು ಇವತ್ತಿನ ದಿನ ನಾನು ದೇವಸ್ಥಾನದಲ್ಲಿ ಹೋಗಿ ನಾಲ್ಕು ಜನಕ್ಕೆ ಊಟ ಕೊಟ್ಟಾಗಲಿ ಅದರಿಂದ ಸಿಕ್ಕಿರುವಂತ ಒಂದು ತೃಪ್ತಿ ನನಗೆ ತುಂಬಾ ಖುಷಿ ಕೊಡ್ತದೆ. ಅದೇ ರೀತಿಯಲ್ಲಿ ಏನು ಬಡವರಿಗೆ ಅಂತ ನಮ್ಮ ಮಂಜು ಅವರು ಹೇಳಿದ್ರು, ಅದೇ ರೀತಿಯಲ್ಲಿ ಏನೋ ಬೆಡ್ಶೀಟ್ ಕೊಡೋದಾಗ್ಲಿ ಇನ್ನೊಂದಾಗ್ಲಿ ನಾವು ಮಾಡಿದಾಗ ಅದರಲ್ಲಿ ಕೊಡೋ ತೃಪ್ತಿ ಬೇರೆ ರೀತಿಯಲ್ಲಿ ಸಿಗಲ್ಲ ಅಂತ ಬಯಸುತ್ತಾ, ಇದೇ ರೀತಿಯಲ್ಲಿ ನಿಮ್ಮ ಪ್ರೀತಿ, ಜನಗಳ ಪ್ರೀತಿ ವಿಶ್ವಾಸ ಇದ್ದು ದೇವರು ನನಗೂ ಕೂಡ ನಾನು ಸಂಪಾದನೆ ಮಾಡೋದ್ರಿಂದ ಅದರಲ್ಲಿ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡೋ ಶಕ್ತಿ ನನಗೆ ದೇವರು ಕೊಳ್ಳಿ ಅಂತ ಆಶಿಸುತ್ತಾ, ಅದೇ ರೀತಿಯಲ್ಲಿ ನಿಮ್ಮೆಲ್ಲರ ಅಭಿಮಾನ ಪ್ರೀತಿ ಇದೇ ರೀತಿ ನಮ್ಮ ಮೇಲೆ ಇದ್ದು ಮುಂದಿನ ದಿನಗಳಲ್ಲಿ ನಮಗೆ ಮಂಜು ಅವ್ರು ಹೇಳ್ದಂಗೆ ಎಲ್ಲರಿಗೂ ಆಸೆ ಇರ್ತದೆ, ಆಸೆ ಆಕಾಂಕ್ಷೆಗಳು ಇರ್ತವೆ. ಆದ್ರೆ ಕೊಡೋದು ದೇವರು, ಕಷ್ಟ ಪಡೋದು ನಮ್ ಕರ್ತವ್ಯ, ಪ್ರತಿಫಲ ಕೊಡೋದು ದೇವರ ಕರ್ತವ್ಯ ಅನ್ನೋ ಲೆಕ್ಕದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನ ನನ್ನ ಕೈಲಾದಷ್ಟು ಅಲ್ಲಲ್ಲಿ ಸೇವೆ ಮಾಡಕ್ಕೆ ನಾನು ಈ ತಾಲೂಕಿನ ಮುಳಬಾಗಲ್ ತಾಲೂಕಿನ ಜನತೆಗೆ ಮಾಡಕ್ಕೆ ಮುಂದೆ ಬರ್ತೀನಿ ಅಂತ ಹೇಳುತ್ತಾ, ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡೋದ್ರಲ್ಲಿ ನಾನು ಮಗ್ನನಾಗ್ತೀನಿ ಅಂತ ಹೇಳ್ತಾ, ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದಂತ ಪ್ರತಿಯೊಬ್ಬ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಮತ್ತು ನನ್ನ ಸ್ನೇಹಿತರಿಗೂ ಮತ್ತು ಹಾಗೂ ನನ್ನ ಬಂಧು ಬಳಗದವರಿಗೂ, ಎಲ್ಲ ಹಿರಿಯರಿಗೂ ಕೂಡ ನಾನು ಅವರ ಪಾದಗಳಿಗೆ ನಮಸ್ಕರಿಸ್ತಾ, ಈ ಎರಡು ಮಾತುಗಳು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.